RamanaAvatara ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟಲ್ಲಿರೋದು ತುಂಬಾ ಸಂತೋಷ ಆಯಿತು. ಇಂಥ ಒಂದು ರಾಮಾಯಣದ ಬಗ್ಗೆ ಅಂತ ಕೇಳಿದ ತಕ್ಷಣನೇ ನಾನು ಹ್ಞೂ ಅಂದೆ. ಆ್ಯಂಡ್ ಅಫ್ಕೋರ್ಸ್ Rishi ಅವ್ರದ್ದು ಆಪರೇಷನ್ ಅಲಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project. And team ಕೂಡ ತುಂಬ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನ್ರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನ್ರೇಷನ್ ಹೇಗೆ ಮಾತಾಡ್ತಾರೆ, ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗೆ ಮಾತಾಡ್ತಾರೆ, ಆ ಥರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದರೆ ಅದು ಡೈಲಾಗಿಗೆ ಹೇಳ್ತಾ ಇಲ್ಲ, ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿದ್ದೀವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯಾವ ಅಂಶ ನಿಮಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿದ್ದು, ಆ ಥರದ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು single line, straight forward ಇದಾಗೆ ಮಾಡಿರೋದು. But I hope it really lands all the jokes.
Absolutely. So otherwise ಜನ ಥಿಯೇಟರ್ಗೆ ಬರುವಂಥವ್ರು ಅಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು. ಬಟ್ ಅದರ್ವೈಸ್ ಅದು ಬಿಟ್ಟು ಏನ್ ಮೂರು things that they can look forward for when they come to the theatre?
From my side I think it's very special because ತುಂಬ ವರ್ಷಗಳಾದಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಮಗೆ ಥಿಯೇಟರಿಗೆ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
Absolutely.